ಐಟಮ್ ಯಾವುದೇ ಇರಲಿ, ಟ್ರೈ ಮಾಡಿ ಆಚಿ ಚಿಕನ್ ಮಸಾಲ.
Aachi chicken masala.
ಇನ್ನು ಬಂಧಿತ ಭೈರತಿ ಬಸವರಾಜ್ ಆರೋಗ್ಯದಲ್ಲಿ ಏರ್ಪೇರಾಯಿತು. ಜಯದೇವ ಆಸ್ಪತ್ರೆಯಲ್ಲಿ ಭೈರತಿಗೆ ಚಿಕಿತ್ಸೆ ಕೊಡಲಾಗ್ತಾ ಇದೆ. ಅವರು ICUನಲ್ಲಿದ್ದಾರೆ. ECG ಪರೀಕ್ಷೆ ಮಾಡಿಸಿದಂಥ ಸಂದರ್ಭದಲ್ಲಿ ಒಂದಷ್ಟು ವ್ಯತ್ಯಾಸಗಳು ಕಾಣ್ತು. ಹೀಗಾಗಿಯೇ ಅವ್ರನ್ನ ತಕ್ಷಣಕ್ಕೆ ICUಗೆ ಅಡ್ಮಿಟ್ ಮಾಡಲಾಯಿತು. ಇವತ್ತು ಆ್ಯಂಜಿಯೋಗ್ರಾಮ್ ಕೂಡ ಮಾಡ್ತಾರಂತೆ 10 ಗಂಟೆಗೆ. ಆಸ್ಪತ್ರೆ ನಿರ್ದೇಶಕ ಡಾಕ್ಟರ್ ದಿನೇಶ್ ನೇತೃತ್ವದಲ್ಲಿ ವೈದ್ಯಕೀಯ ತಪಾಸಣೆ ಆಗ್ತಾ ಇದೆ. ಆ್ಯಂಜಿಯೋಗ್ರಾಮ್ ರಿಪೋರ್ಟ್ ಬಂದಾದ ಮೇಲೆ ಡಿಸ್ಚಾರ್ಜ್ ಮಾಡಬೇಕೋ ಬೇಡವೋ ಅನ್ನೋದ್ರ ಬಗ್ಗೆ ನಿರ್ಧಾರಕ್ಕೆ ಬರಲಾಗುತ್ತೆ. ನೋಡಿ, ಇದು ಅಲ್ಲಿ ಇಲ್ಲಿ ಸುತ್ತಾಡ್ತಾ ಇದ್ರು Byrathi Basavaraj, ಸಿಗ್ತಿರ್ಲಿಲ್ಲ ಪೊಲೀಸರ ಕೈಗೆ, ಸಿಕ್ಕರೆ ಎಲ್ಲ ಅರೆಸ್ಟ್ ಮಾಡಿಬಿಡ್ತಾರೋ ಅಂತ ಕೊನೆಗೆ ಅನಿವಾರ್ಯವಾಗಿ ಅವರು ಬರಲೇಬೇಕಾಯಿತು. ಇವತ್ತು ಕೋರ್ಟಿಗೂ ಕೂಡ ಅವ್ರನ್ನ ಹಾಜರುಪಡಿಸ್ತಾರೆ. ಆದರೆ ಆಸ್ಪತ್ರೆಯ ಸ್ಥಿತಿಗತಿಗಳೇನು ಅನ್ನೋದ್ರ ಮೇಲೆ ಅದು ಡಿಪೆಂಡ್ ಆಗುತ್ತೆ. ಇನ್ನು ಏನಾಗಬಹುದು, ಆಗೋದಿನ್ನೇನು ಶುರುವಾಗುತ್ತೆ. ಇನ್ನು ಇಲ್ಲಿ ತನಕ ಹೆಂಗಾರು ಮಾಡಿ ತಪ್ಪಿಸ್ಕೋಬೇಕು ಅಂತ ಪ್ರಯತ್ನ ಪಡ್ತಾನೆ ಇದ್ದರು, ಪ್ರಯತ್ನ ಪಡ್ತಾನೆ ಇದ್ದರು. ಯಾವುದೂ ವರ್ಕೌಟ್ ಆಗಲಿಲ್ಲ. ಹೈಕೋರ್ಟು ಕೈ ಹಿಡಿಲಿಲ್ಲ, ಸುಪ್ರೀಂ ಕೋರ್ಟು ಕೈ ಹಿಡಿಲಿಲ್ಲ. ಇವತ್ತೇನು ನ್ಯಾಯಾಂಗ ಬಂಧನನ ಕಸ್ಟಡಿನ ಅನ್ನುವಂಥದ್ದು ತೀರ್ಮಾನ ಆಗುತ್ತೆ. ಬನ್ನಿ, ನಮ್ಮ ಪ್ರತಿನಿಧಿ ಪ್ರದೀಪ್ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರದೀಪ್, ಒಂದು ಕಡೆಗೆ ಆಸ್ಪತ್ರೆಯಲ್ಲಿದ್ದಾರೆ, ಇವತ್ತು ಆಂಜಿಯೋಗ್ರಾಮ್ ನಡೆಯುತ್ತೆ, ಅದಾದಮೇಲೆ ಎಲ್ಲವೂ ಕೂಡ ತೀರ್ಮಾನ ಆಗುತ್ತೆ ಏನು ಎತ್ತ ಅಂತ, ಅವರ ಆರೋಗ್ಯ ಸ್ಥಿತಿಗತಿಗಳು ಯಾವ ರೀತಿ ಇದೆ ಅಂತ. ಇನ್ನೊಂದು ಕಡೆಗೆ ಇವತ್ತು ಡಿಸ್ಚಾರ್ಜ್ ಆದ ತಕ್ಷಣ ಇವತ್ತು ಕೋರ್ಟಿಗೆ ಅವರನ್ನು ಹಾಜರುಪಡಿಸಲಾಗುತ್ತೆ. ಮುಂದೇನು?
ರಂಗನಾಥ್, 8 ತಿಂಗಳ ಹಿಂದೆ ನಡೆದಂತಹ ಶಿವಪ್ರಕಾಶ್ ಅಲಿಯಾಸ್ ಬಿಕ್ಲು ಶಿವ ಮರ್ಡರ್ ಪ್ರಕರಣದಲ್ಲಿ 5ನೇ ಆರೋಪಿಯಾಗಿದ್ದಂತಹ ಶಾಸಕ ಭೈರತಿ ಬಸವರಾಜ್ ಅವರು ಮೊನ್ನೆ ಅಷ್ಟೇ CIDಯ ಬಂಧನಕ್ಕೆ ಒಳಪಟ್ಟಿದ್ರು. ಆದರೆ ನಿನ್ನೆ ಅವ್ರನ್ನ ಕೋರ್ಟ್ಗೆ ಹಾಜರುಪಡಿಸುವ ಮುನ್ನ ನಡೆದಂತಹ ವೈದ್ಯಕೀಯ ಪರೀಕ್ಷೆಯಲ್ಲಿ ಅವರಿಗೆ ECG ಸಮಸ್ಯೆ ಇದೆ ಅಂತ ಕೋರ್ಟ್ಗೆ ಪೊಲೀಸರು ಮತ್ತು ಅವರ ಪರ ವಕೀಲರು ಕೂಡ ಹೇಳಿದರು. ಹೀಗಾಗಿ ಅವರಿಗೆ ಆ ಜಯದೇವ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಿ ನಂತರ ತಮ್ಮ ಮನೆಗೆ ಹಾಜರುಪಡಿಸಬೇಕು ಅಂತ ಹೇಳಿ ಕೋರ್ಟ್ ಸೂಚನೆ ಕೊಟ್ಟಿತ್ತು. ಹೀಗಾಗಿ ನಿನ್ನೆ ಸಂಜೆಯಿಂದನೂ ಸಹ ಅವರಿಗೆ ಜಯದೇವ ಆಸ್ಪತ್ರೆಯಲ್ಲಿ ನಿರಂತರವಾಗಿ ಚಿಕಿತ್ಸೆಯನ್ನು ನೀಡಲಾಗ್ತಾ ಇದೆ. ನುರಿತ ತಜ್ಞರು ಅವರ ಮೇಲೆ ನಿಗಾವನ್ನು ಇಟ್ಟಿರುವಂತದ್ದು. ಸದ್ಯಕ್ಕೆ ನಿನ್ನೆ ECGಯಲ್ಲಿ ವ್ಯತ್ಯಾಸ ಬಂದ ಕಾರಣಕ್ಕಾಗಿ ECGಯ ನಂತರದ ಸ್ಟೆಪ್ ಆದಂತಹ ಇಕೋ ಮತ್ತು ಆಂಜಿಯೋಗ್ರಫಿ ಮಾಡಬೇಕಾಗಿದೆ ಹಿನ್ನೆಲೆ ನಿನ್ನೆ ಕೂಡ ಇಕೋ ಮಾಡಿದ್ದಾರೆ. ಜೊತೆಗೆ ಇವತ್ತು ಆಂಜಿಯೋಗ್ರಫಿ ಮಾಡುವಂತಹ ಸಾಧ್ಯತೆ ಇರುವಂತದ್ದು. ಇಕೋದಲ್ಲಿ ಏನು ವರದಿ ಬಂದಿದೆ ಅನ್ನೋದು ಇವತ್ತು ಬೆಳಗ್ಗೆ ಗೊತ್ತಾಗುತ್ತೆ. ಇಲ್ಲಿರುವಂತಹ ವೈದ್ಯಾಧಿಕಾರಿಗಳು ಆ ಎಲ್ಲ ವರದಿಗಳನ್ನು ಪರಿಶೀಲನೆ ನಡೆಸ್ತಾರೆ. ತದನಂತರ ಅದನ್ನ CID ಅಧಿಕಾರಿಗಳಿಗೆ ವರದಿಯನ್ನು ಸಲ್ಲಿಸ್ತಾರೆ. CID ಅಧಿಕಾರಿಗಳು ವೈದ್ಯರ ಒಂದು ವರದಿ ಏನಿದೆ ಮತ್ತು ಅವರ ಒಪಿನಿಯನ್ ಏನಿದೆ ಅದೆಲ್ಲವನ್ನು ಸಹ ಕೋರ್ಟ್ಗೆ ಅವರು ಹಾಜರುಪಡಿಸ್ತಾರೆ. ತದನಂತರ ಆ ವರದಿಯಲ್ಲಿ ಏನಿದೆ ಅದ್ರ ಮೇಲೆ ಭೈರತಿ ಬಸವರಾಜ್ ಅವರ ಮುಂದಿನ ಭವಿಷ್ಯ ಇರುವಂತದ್ದು. ಅಂದ್ರೆ ಈ ವರದಿಯಲ್ಲಿ ಅವ್ರಿಗೆ ಇನ್ನೂ ಸಹ ಚಿಕಿತ್ಸೆ ಅವಕಾಶ ಇದೆ ಅಂತ ಏನಾದ್ರು ವರದಿಯನ್ನು ಸಲ್ಲಿಸಿದ್ರೆ ಅವ್ರಿಗೆ ಜಯದೇವ ಆಸ್ಪತ್ರೆಯಲ್ಲಿ ಅಥವಾ ಇದಕ್ಕಿಂತ ಬೇರೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಮುಂದುವರಿಬೋದು. ಅಥವಾ ವರದಿ ಎಲ್ಲ ನಾರ್ಮಲ್ ಆಗಿದ್ದು ಅವ್ರನ್ನ ಕರ್ಕೊಂಡು ಹೋಗ್ಬೋದು ಅಂತ ವೈದ್ಯರೇನಾದ್ರು ವರದಿ ಕೊಟ್ರೆ ಅದನ್ನು ಕೂಡ ಕೋರ್ಟ್ಗೆ ತಿಳಿಸಿ ನಂತರ ಅವ್ರಿಗೆ ಕಸ್ಟಡಿನ ಅಥವಾ ಜೈಲ ಅಂತ ಹೇಳಿ ನ್ಯಾಯಾಧೀಶರು ತೀರ್ಮಾನ ಮಾಡಲಿದ್ದಾರೆ.
ಓಕೆ
ರಂಗನಾಥ.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.